ಬನ್ನಿ ಹಂಗೆ ಮಾತಾಡ್ಸ್ಕೊಂಡು ತಗೋಣ. ನಮ್ಮ ಅಪ್ಪ ಅವ್ರು ಬಂದು ಆಗ್ಲೇ ಸ್ಕೂಟಿ ಹಾಕೊಂಡು ಕುತ್ಕೊಂಡ್ಬಿಟ್ಟವ್ರೆ. ಎಲ್ಲಿಗೆ ಹೋಗೋಣ ಈಗ? ಎಲ್ಲಿ ಕರ್ಕೊಂಡು ಹೋಗ್ತೀರಾ ಸ್ಕೂಟಿ ಇಲ್ಲ ನನ್ನ?
ಎಲ್ಲಿ ಹೋಗ್ತೀರಾ ಪಾಪ, ನಿಮ್ಮ ಕೆಲಸ ನೀವು ಮಾಡ್ತಾ.
ಬನ್ನಿ ಒಂದು ಸಿಟಿ ತೋರಿಸಿ.
ಸಿಟಿ ಎಲ್ಲ ನೋಡ್ಬಿಟ್ಬಿಟ್ಟಿದ್ದೀನಿ ನಾನು. ನಲ್ವತ್ತೆರಡು ವರ್ಷ ಸರ್ವಿಸ್ ಮಾಡಿ ಕಾರ್ಪೊರೇಷನಲ್ಲಿ ನಲ್ವತ್ತೆರಡು ವರ್ಷ ಸರ್ವಿಸ್ ಮಾಡಿ ರಿಟೈರ್ಡ್ ಆಗಿದ್ದೀನಿ.
ನನಗೆ ತೋರಿಸಿ, ನಾನು ನೋಡಿಲ್ವಲ್ಲ ತುಮಕೂರ್ನ. ಓ ಸೂಪರು. ಹೆಂಗೆ ಮತ್ತೆ ಎಲೆಕ್ಷನ್ ಎಲ್ಲ ತುಮಕೂರಲ್ಲಿ?
ಯಾವುದೆಲ್ಲ ಮಾಮೂಲಿ ಇದ್ದಿದ್ದೆ ಬಿಡಿ ಮೇಡಮರೇ. ಯಾರು ಬ ಯಾರು ಬಂದ್ರೆ ತಾನೇ ಏನು ಪ್ರಯೋಜನ?
ಹೌದಾ? ಯಾರು ಬರ್ಬೇಕು ಅಂತ ಮಾಡ್ತಿದ್ದೀರಾ?
ಯಾವ ಚೇಚನ್ ನಾವು ಯಾರು ಅವ್ರು ಇಷ್ಟ ಆದ ಅವ್ರು ಬರ್ತಾರೆ ಅಷ್ಟೇ.
ನಿಮ್ಮ ಇಷ್ಟ ಇಲ್ವಾ?
ನಮ್ಮದೇನು ಏನಿಲ್ಲ, ಯಾರು ಇಷ್ಟ ಆದ ಅವ್ರು ಬರ್ತಾರೆ ಅಷ್ಟೇ. ಯಾರು
ಇಲ್ಲ, ನಿಮ್ಗೆ ಇಷ್ಟ ಆದವ್ರು ಯಾರು ಇವಾಗ ತುಮಕೂರಲ್ಲಿ?
ಯಾರು ಯಾರನ್ನ ಹೇಳ್ತೀರಾ?
ಬಸವರಾಜ್ ಅವರು.
ಬಸವರಾಜ್ ಅವ್ರು ಹೇಳ್ತಿರು ಅಷ್ಟೇ, ಜ್ಯೋತಿ ಗಣೇಶ್ ಹೇಳಿದ್ರು ಅಷ್ಟೇ, ಎಮ್ ಎಲ್ ಎ ಸೊಗಡು ಹೇಳಿದ್ರು ಅಷ್ಟೇ, ಯಾರು ಬಂದರು ಅಷ್ಟೇ.
ಬಸವರಾಜ್ ಅವರು ರಿಟೈರ್ಮೆಂಟ್ ಘೋಷಿಸಿದ್ರಲ್ಲ, ರಿಟೈರ್ಮೆಂಟ್ ತಗೊಂತೀನಿ ನಾನು, ಇನ್ಮೇಲೆ ಮಾಡಲ್ಲ, ಎಂ ಪಿನ ಬೇರೆ ಅವ್ರಿಗೆ ಕೊಟ್ ಬಿಟ್ಕೊಡ್ತೀವಿ ಅಂತ.
ಏನೋ ಬಿಟ್ಟರೆ ಏನೋ ಬೇರೆ ಪುಣ್ಯಾತ್ರ ನಿಂತ್ಕೋಬೋದು,
ವಿ ಸೋಮಣ್ಣ ಅವ್ರು ನಿಂತ್ರೆ ಹೆಂಗಿರುತ್ತೆ?
ನಿಂತ್ಕೊಳ್ಳಿ ಬಿಡಿ ಅವರೇ, ಈ ಸಾರಿ ಬರಲಿ ಅವರೂ.
ಮಾಧುಸ್ವಾಮಿ ಅವರು ಅವರು ಪರವಾಗಿಲ್ಲ,
ಅವರು ಪರವಾಗಿಲ್ಲ, ಯಾರು ಇಬ್ಬರಾಗ ಒಬ್ರು ಯಾರಾದರೂ ಬಂದರೂ ಒಳ್ಳೇದನ್ನೇ.
ಯಾರಾದ್ರೂ ಬಂದು ಒಳ್ಳೇದು. Okay, thank you thank you sir. Hello sir, ನಮಸ್ಕಾರ. ನೋಡಿ ಅಲ್ಲಿ ನೋಡಿ, ಈ ಸತಿ ಎಂ ಪಿ ಎಲೆಕ್ಷನ್ಗೆ ಯಾರು ನಿಂತ್ರೆ ಚೆನ್ನಾಗಿರುತ್ತೆ?
ಏನು ಹೇಳಿ, ನನಗೆ ಅಷ್ಟೊಂದು ಐಡಿಯಾ ಇಲ್ಲ.
ಐಡಿಯಾ ಇಲ್ಲ? ಓಟ್ ಹಾಕಿಲ್ಲ ನೀವು ಯಾವತ್ತೂ?
ಆಗಲೇ ಇಪ್ಪತ್ತೈದು ವರ್ಷ ಆಯಿತು ಹಾಕಿಸ್ಕೊಳ್ಳಿಲ್ಲ. ವಯಸ್ಸಾಯ್ತು ಹೋಗಲ್ಲ, ವಯಸ್ಸಾಗೈತೆ ಹೋಗೋ ಅಂದರು.
ಯಾಕೆ? ಯಾರು ಹೇಳಿದ್ದು?
ಅಲ್ಲೇ ಹೊತ್ತಿಸೋಣ.
ಅದು ನಿಮ್ಮ ಹಕ್ಕು, ಓಟ್ ಹಾಕ್ಬೇಕಾಗಿರೋದು.
ಇಲ್ಲ ರೀ, ಇನ್ನೂ ಇದೇ ಆಗಲಿಲ್ಲ ನನಗೆ, ಅದು ಎಲೆಕ್ಷನ್ ಕಾರ್ಡೇ ಆಗಲಿಲ್ಲ.
ವೋಟರ್ ಐಡಿನೇ ಇಲ್ವಾ? ನೋಡ್ರಿ, ವೋಟರ್ ಐಡಿನೇ ಇಲ್ವಂತೆ. ಎಷ್ಟು ವರ್ಷ ನಿಮ್ಗೆ?
ಬೇರೆ ಯಾರಿಗನ ಕೇಳ್ರಿ, ನಮ್ಗೆ ಯಾಕೆ.
ನೋಡಿ, ಇಪ್ಪತ್ತು ವರ್ಷದ ವೋಟರ್ ಐಡಿನೇ ಇಲ್ಲ, ಓಟೇ ಹಾಕಿಲ್ವಂತ ಇವರು. ಬನ್ನಿ ಹಂಗೆ ಮಾತಾಡ್ಸ್ತಾ ಹೋಗೋಣ. ಇರಿ ಸರ್, ಎಲ್ಲೋ ಯಾವ ಕಡೆಗೆ ಹೋಗ್ತಿದ್ದೀರಾ?
ಎಸ್ ಐ ಟಿ ಹೋಗ್ತಿದ್ದೀನಿ. S I T S I T
ಏನು ಎಲ್ಲಿಗೆ? S I ಟಿಗಾ? Okay, ಈ ಸತಿ ಎಂ ಪಿ ಎಲೆಕ್ಷನ್ಗೆ ಯಾರನ್ನ ನಿಲ್ಸೋದು?
ಮೇಡಮ್ ಬಂದರೆ ಕಾಂಗ್ರೆಸ್ ಬರ್ಬೋದು ಇಲ್ಲಿ ತುಮಕೂರು.
ತುಮಕೂರಾ? ಇವಾಗ ಬಿಜೆಪಿ
ಡೌಟ್ ಮೇಡಮ್, ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ಇವಾಗ ಯಾರಾದ್ರೂ ಒಬ್ರು ಪರ್ಸನ್ ಹೇಳಿ, ಒಂದು ಒಂದು ಒಳ್ಳೆ ಅಭ್ಯರ್ಥಿನ ಯಾರಿಗ ಹಾಕ್ತೀರಾ ಅಂತ.
ಏನೋ ಮುದ್ದಮ್ಮ ಗೌಡರು ನಿಂತ್ಕೊಳ್ತಾರಂತ ಇದು ಇದ್ದಾರೆ ಮುದ್ದಮ್ಮ ಗೌಡರು, ನೋಡೋಣ.
ಆ ಮುದ್ದನಮೇಗೌಡ್ರಾ?
ಹ್ಞೂ.
ಓಕೆ, ಇವರು ಮುದ್ದನಮೇಗೌಡ್ರು ಅಂತವ್ರೆ. ಹಂಗೆ ಮಾತಾಡ್ಸ್ಕೊಂತ ಹೋಗೋಣ. Hi sir, ಎಂ ಪಿ ಎಲೆಕ್ಷನ್ಗೆ ಸತಿ ಯಾರು ಗೊತ್ತಾಗ್ತಿದ್ದೀರಾ?
ಆಯ್ತು ಮೇಡಮ್, ನೋಡಬೇಕು. ಕ್ಯಾಂಡಿಡೇಟ್
ನೋಡ್ಬೇಕಾ? ಯಾವ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ ಯಾರು?
ಕ್ಯಾಂಡಿಡೇಟ್ ಇನ್ನೂ ಡಿಸೈಡ್ ಆಗಿಲ್ಲ.
ಇವಾಗ ಸಚಿವ ವಿ ಸೋಮಣ್ಣ ಸೋಮೇಗೌ ಇದು ಸೋಮಣ್ಣ ಅವ್ರದ್ದು ಹೆಸರು ಕೇಳಿ ಬರ್ತಿದೆ,
ಸೋಮಣ್ಣವ್ರದ್ದು ಬಂದರೆ ನೋಡೋಣ.
ನೋಡೋಣ ಫಸ್ಟ್ ಬರ್ಲಿ ಅವರನ್ನ.
ಫಸ್ಟ್ ಬರಲಿ ಅವರು, ಬರಲಿ ಬರಲಿ ಬರಲಿ,
ಇನ್ನು ಮುದ್ದನಮೇಗೌಡ್ರು,
ನೋಡೋಣ. ತೂಗಬೇಕು ಇಬ್ರದ್ದು.
ಇನ್ನು ಹೆಣ್ಮಕ್ಳು ನಿಂತಿದ್ದಾರೆ ಈಗ, ಭಾರತಿ ಶ್ರೀನಿವಾಸ್ ಅವರು, ಭಾರತಿ ವಾಸು ಅವರು, ಅವರು
ಗೊತ್ತಿಲ್ಲ ಮೇಡಮ್, ಇನ್ನೂ ಹೆಸರು ಕೇಳಿಲ್ಲ ಅವ್ರದ್ದು.
ಅವ್ರ ಹೆಸರು ಬಂದಿಲ್ಲ. ಬಟ್ ಇವಾಗ ವಿ ಸೋಮಣ್ಣ ಅವ್ರು ನಿಂತ್ರೆ ಏನ್ ಗೆಲ್ಬೋದಾ?
ಚಾನ್ಸ್ ಇದೆ.
ಚಾನ್ಸ್ ಇದೆಯಾ?
ಮೋದಿ Modi Modi Madhuswamy doubt.
ಮಾಧುಸ್ವಾಮಿ ಅವರು doubt. Okay, thank you sir. Hi sir, ಏನ್ ಸಮಾಚಾರ ಸರ್?
Hi madam, ಹೇಳಬೇಕು ಎಲ್ಲ ನೀವೇ.
ಎಂ ಪಿ ಎಲೆಕ್ಷನ್ ಅವ ಹೇಗೆ ನಡೀತಿದೆ ನಿಮ್ಮೂರಲ್ಲಿ?
ಇನ್ನೂ ಶುರುವಾಗಿಲ್ಲ,
ಇನ್ನು ಶುರುವಾಗಿಲ್ಲ. ಶುರುವಾಗಿದೆಯಲ್ಲ,
ಶುರುವಾಗಿದೆ ಸೆಂಟ್ರಲ್ ಒಳಗೆ.
ಇವಾಗ ಯಾರ ನಿಲ್ಸೋಣ?
ನಮಗೆ ಯಾರಾದರೂ ನಿಂತ್ಕೊಳ್ಳಿ, ಮೋದಿ ಬರ್ಬೇಕಷ್ಟೇ.
ಮೋದಿ ಬರ್ಬೇಕಷ್ಟೇ.
ಎಸ್.
ಓಕೆ ಸರ್, ಆಯ್ತು.
ಸರ್, ಈ ಸತಿ ಯಾರು ನಿಲ್ಬೇಕು ಸರ್ ಎಂ ಪಿ ಎಲೆಕ್ಷನ್ಗೆ?
ಇನ್ನೂ ಸೀಟ್ ಅನೌನ್ಸ್ ಆಗಿಲ್ವಲ್ಲ.
ಅನೌನ್ಸ್ ಆಗಿದೆಯಲ್ಲ, ನೀವು ಅನೌನ್ಸ್ ಮಾಡಿದ್ರೆ ಆಯ್ತು. ಇವಾಗ ನೀವು ಮಾಧುಸ್ವಾಮಿಯವ್ರನ್ನ ಗೆಲ್ಲಿಸ್ತೀರಾ ಅಥವಾ ಮುದ್ದು ಏನಪ್ಪಾ ಮುದ್ದಹನುಮೇಗೌಡ್ರನ್ನ ನಿಲ್ಲಿಸಿ ಗೆಲ್ಲಿಸ್ತೀರಾ ಅಥವಾ ವಿ ಸೋಮಣ್ಣ ಅವ್ರನ್ನ ಗೆಲ್ಲಿಸ್ತೀರಾ? ಯಾರನ್ನ ಗೆಲ್ಲಿಸ್ತೀರಾ?
ಯಾರನ್ನ ಗೆಲ್ಸೋದು ಅಂತ ಮುಖ್ಯ ಅಲ್ಲ, ಜನಪರ ಕಾಳಜಿ ಇಟ್ಟು ಕೆಲಸ ಯಾರು ಮಾಡ್ತಾರೋ ಅಂಥ ವ್ಯಕ್ತಿನ ಆರಿಸ್ಬೇಕು.
ಯಾರು ಮಾಡ್ತಾರೆ ಜನಪರ ಕೆಲಸನ?
ಮುದ್ದಹನುಮೇಗೌಡರು ಹಿಂದೆ ಹಿಂದಲೂ ಮಾಡಿದ್ದಾರೆ, ಈಗಲೂ ಮುಂದೆ ಮಾಡ್ತಾರೆ ಅಂತ ಒಂದು ಒಳ್ಳೆ ವ್ಯಕ್ತಿ ಅವರು. ಸೋಮಣ್ಣನವರು ಮಾಡೋರೆ, ನೋಡ್ಬೇಕು ಯಾರು ಗೆಲ್ತಾರೆ ಅಂತ ಹೇಳೋದು.
Okay, thank you thank you sir, thank you. ಬನ್ನಿ ಹಂಗೆ ಮಾತಾಡ್ಸ್ತಾ ಹೋಗೋಣ. ಫುಲ್ ಎಲ್ಲ ಗಾಡಿಯವ್ರನ್ನೆಲ್ಲ ಮಾತಾಡ್ಸ್ತಾ ಇದೀವಿ. ಮಾತಾಡ್ತೀರಾ ಸರ್? Hi ma'am. ಅವ್ರು ಇವಾಗ ಅರ್ಜೆಂಟ್ ಅಲ್ಲ ಅವರೇ ಹೋಗೋದ್ರಲ್ಲಿ. ನೆಕ್ಸ್ಟ್ ಸಿಗ್ನಲ್ ಬಿದ್ರೆ ಮಾತಾಡ್ಸೋದೇ ಈಗ. ಬರೀ ಅದಕ್ಕಿಂತ ಮುಂಚೆ ಇವ್ರನ್ನ ಮಾತಾಡ್ಸೋಣ. Hi sir, ಕೆಲ್ಸ ಕೊಟ್ರ ಗಿರಿಯಾಸ್ಗೆ?
ಹೇಳಿ ಮೇಡಮ್. ಹ್ಞೂ ಮೇಡಮ್.
ಏನ್ ನಿಮ್ಮ ಹೆಸರು?
ಅರುಣ್ ಕುಮಾರ್ ಅಂತ.
ಅರುಣ್ ಕುಮಾರ್ ಸರ್, ಯಾರು ನಿಂತ್ರೆ ಚೆನ್ನಾಗಿರುತ್ತೆ ಎಂ ಪಿ ಎಲೆಕ್ಷನ್ಗೆ?
ನಮಗೆ ಬಿ ಜೆ ಪಿ ಕಡೆಯಿಂದ ನಿಂತರೆ ಬಸವರಾಜ್ ಅವರೇ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ.
ಬಸವರಾಜ್ ಅವರು ರಿಟೈರ್ಮೆಂಟ್ ತಗೋತೀನಿ ಅಂತವ್ರಲ್ಲ,
ಇನ್ನೇನು ಮೇಡಮ್, ಅವರೇ ಚೆನ್ನಾಗಿ ನೋಡ್ತಿರೋದೆಲ್ಲ, ಅವರೇ ಮಾಡಿಸ್ತಿರೋದೆಲ್ಲ.
ಇವಾಗ ಅವರೇ ಮಾಧುಸ್ವಾಮಿ ಅವ್ರದ್ದು ವಿ ಸೋಮಣ್ಣ ಅವ್ರದ್ದು ಹೆಸರನ್ನ ಸೂಚಿಸ್ತಿದ್ದಾರೆ. ಅದ್ರಲ್ಲೂ ಜಾಸ್ತಿ ಕೇಳಿ ಬರ್ತಿರೋದು ವಿ ಸೋಮಣ್ಣ ಅವರು ಕೊಟ್ರೆ ಸೊ ತುಮಕೂರು ಚೆನ್ನಾಗಾಗುತ್ತೆ, ಅವರೇ ಗೆದ್ದೆ ಗೆಲ್ತಾರೆ ಅಂತ. ನೀವೇನ್ ಹೇಳ್ತೀರಾ?
ಸೋಮಣ್ಣವರೇ ಕೊಡ್ಬೋದು ಮೇಡಮ್. ಈಗ ಬಸವರಾಜ್ ಅವರು ರಿಟೈರ್ಡ್ ತಂದಿದ್ದಾರೆ ಅಂದರೆ ಸೋಮಣ್ಣವ್ರಿಗೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ.
ಯಾಕೆ ಮಾಧುಸ್ವಾಮಿ ಅವ್ರಿಗೆ ಬೇಡವಾ?
ಮಾಧುಸ್ವಾಮಿಯವರು ಮಾಡಿದ್ದಾರೆ, ಏನು ಅಂದರೆ ಅಷ್ಟೊಂದು ಇದಿಲ್ಲ ಈ ಕಡೆ. ಸೋಮಣ್ಣವ್ರಿಗಾದರೆ ಒಂಚೂರು ಮಾಡ್ಬೋದು ಅಂತ ಅಷ್ಟೇ.
ಇನ್ನು ಮುದ್ದಹನುಮೇಗೌಡರು ಈ ಕಡೆ ಈ ಭಾಗದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಿದಾರಲ್ಲ ಎಲ್ರು. ಕಾಂಗ್ರೆಸ್ ಇಂದ ಅವ್ರು ನಿಂತ್ರೆ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಹೇಗೆ?
ಇಲ್ಲ ಮೇಡಮ್, ನಾವು ಫಸ್ಟಿಂದನೂ ಬಿ ಜೆ ಪಿಗೆ ಸಪೋರ್ಟ್ ಮಾಡೋದು, ಈಗಲೂ ಬಿ ಜೆ ಪಿಗೆ ಸಪೋರ್ಟ್ ಮಾಡೋದು.
ಸೆಂಟ್ರಲ್ ಅಲ್ಲಿ ಬಿಜೆಪಿನೇ ಬರಬೇಕು ಅಂತ.
ಹ್ಞೂ ಮೇಡಮ್.
ಯಾಕೆ ಸರ್ ಬಿಜೆಪಿ ಮೇಲೆ ಅಷ್ಟೊಂದು ಒಲವು ನಿಮ್ಗೆ?
ಇಲ್ಲ ಮೇಡಮ್, ಮೋದಿಯವರು ನಮಗೆ ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡಿಕೊಟ್ಟಿದ್ದಾರೆ, ಎಲ್ಲ ಕಾರ್ಯಗಳು ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮಗೆ ಬಿ ಜೆ ಪಿನೇ ಬರಬೇಕು ಅಂತ ಆಸೆ.
Thank you sir, thank you, happy journey.